ಜೀವನದಲ್ಲಿ ಬಿಸಿಲು ಮಳೆಯ ಮುತ್ತುಗಳಂತೆ. ರಾಮಕೃಷ್ಣ ಶೆಟ್ಟಿಯ ಹೃದಯಸ್ಪರ್ಶಿ ಪಯಣ. ಒಬ್ಬ ವ್ಯಕ್ತಿಯ ಬದುಕು ಎಷ್ಟು ಕಠಿಣ ಪರೀಕ್ಷೆಗಳ ಮೂಲಕ ಸಾಗಬಹುದು ಎಂಬುದಕ್ಕೆ ಕೆಲವರು ಜೀವಂತ ಉದಾಹರಣೆಗಳು ಆಗುತ್ತಾರೆ. ಬದುಕಿನ ತೀವ್ರತೆಯ ನಡುವೆ ತಮ್ಮನ್ನು ಕಲೆಯ ಕಡೆಗೆ ಅರ್ಪಿಸಿ ತಾನು ಆರಾಧಿಸಿದ ಯಕ್ಷಗಾನವನ್ನೇ ಜೀವನವೆನ್ನಿಸಿಕೊಂಡವರು. ಅವರ ಕಣ್ಣಲ್ಲಿ ಕನಸುಗಳು ಇದ್ದರೂ ಜೀವನದಲ್ಲಿ ನೋವುಗಳ ನೆರಳು. ಆದರೂ ಶ್ರದ್ಧೆ ಕಮ್ಮಿಯಾಗಲಿಲ್ಲ. ಇಂದು ನಾವು ಕೇಳೋಣ ನೋವಿನ ನಡುವೆ ಬೆಳಗಿದ ಒಂದು ಜೀವಂತ ದೀಪದ ಕತೆ. ಇದು ಕೇವಲ ಜೀವನದ ಪಯಣವಲ್ಲ, ಇದು ನಿಷ್ಠೆಯ ಮತ್ತು ಭಕ್ತಿ ಎಂಬುದರ ಅನನ್ಯ ಸಾರ. ರಾಮಕೃಷ್ಣ ಶೆಟ್ಟಿ, ವಯಸ್ಸು 49, ಇಚಿಲಂಪಾಡಿ ಕಾರಿಂಜ ನಿವಾಸಿ. ಮೂಲತಃ ಸಿರಿಬಾಗಿಲಿನಿಂದ ಬಂದವರಾದ ರಾಮಕೃಷ್ಣ ಅವರು ಕಾರಿಂಜದ ಅಜ್ಜನ ಮನೆಯಲ್ಲಿ ಬೆಳೆದರು. ಅವರ ಅಜ್ಜ ಕರಿಯಪ್ಪ ರೈ ಪ್ರಸಿದ್ಧ ಭಾಗವತರು ಮತ್ತು ಹಿಮ್ಮೇಳದ ಕಲಾವಿದರಾಗಿದ್ದರು. ಇಂತಹ ಕಲಾತ್ಮಕ ಹಿನ್ನೆಲೆಯಲ್ಲಿ ಬೆಳೆದ ರಾಮಕೃಷ್ಣನ ಜೀವನವು ಅತ್ಯಂತ ಕಷ್ಟಪೂರ್ಣವಾದರೂ ಕಲೆಯ ಕಡೆಗೆ ಪ್ರೀತಿಯಿಂದ ತುಂಬಿತ್ತು. ಅವರ ಬಾಲ್ಯ ಬಡತನದ ಪರಿಸ್ಥಿತಿಗಳಲ್ಲಿ ಶಾಲೆಯೊಳಗಿನ ಶಿಕ್ಷಣವನ್ನು ಕೇವಲ 10ನೇ ತರಗತಿಯವರೆಗೂ ಮುಂದುವರಿಸಲು ಸಾಧ್ಯವಾಯಿತು. ರಾಮಕೃಷ್ಣ ಅಣ್ಣನಿಗೆ ವಿದ್ಯೆ ಕಲಿಯಲು ಕಾರಿಂಜದ ಮನೆಯವರು ಸಹಾಯ ಹಸ್ತ ನೀಡಿದರು. ಆದರೆ ಅವರ ಮನಸ್ಸು ಕಲೆಯತ್ತ, ವಿಶೇಷವಾಗಿ ಯಕ್ಷಗಾನದ ನಾಟ್ಯ ಮತ್ತು ಭಾಗವತಿಕೆಯತ್ತ ಸೆಳೆದಿತ್ತು. ಭಾಗವತರಾಗಬೇಕೆಂಬ ಕನಸು ಅವರಿಗೆ ಬಾಲ್ಯದಲ್ಲಿಯೇ ಹುಟ್ಟಿತ್ತು. ಆದರೆ ಕಲಿಸಲು ಸೌಲಭ್ಯವಿರಲಿಲ್ಲ. ಇದೇ ಸಂದರ್ಭದಲ್ಲಿ ಪಾಲೆಚ್ಚಾರು ನರಹರಿ ಮಾಸ್ಟರ್ ಅವರಂತಹ ಪ್ರೇರಣೆಯ ವ್ಯಕ್ತಿಗಳು, ಸ್ನೇಹಿತರ ಪ್ರೋತ್ಸಾಹ ಹಾಗೂ yakshagana ಗುರು ಸಬ್ಬಣ್ಣಕೋಡಿ ರಾಮ್ ಭಟ್ ಅವರ ಮಾರ್ಗದರ್ಶನ ಇವರ ಜೀವನದಲ್ಲಿ ಬೆಳಕು ತಂದವು. Yakshagana ವೇಷದಲ್ಲಿ ಮೊದಲ ಬಾರಿಗೆ ಅವರು ವೀರಮಣಿ ಪಾತ್ರದಲ್ಲಿ ಕಾಣಿಸಿಕೊಂಡರು. ನಂತರ ಕಂಸ, ರಕ್ತಬೀಜಾಸುರ, ಪೆರುಮಳ ಬಳ್ಳಾಳ, ಭೈರವರಸ ಹಾಗೂ 100ಕ್ಕೂ ಹೆಚ್ಚು ವಿಭಿನ್ನ ಪಾತ್ರಗಳಲ್ಲಿ ವೈವಿಧ್ಯಮಯವಾಗಿ ಅಭಿನಯ ನೀಡಿದರು. ಶಿವಪ್ರಸಾದ್ NK ನೇತೃತ್ವದ ಯಕ್ಷಾಭಿಮಾನಿ ಬಳಗ ಕಳತ್ತೂರು, ಶಿವಾಜಿ ಫ್ರೆಂಡ್ಸ್ ಕ್ಲಬ್ ಕಳತ್ತೂರು ಹೀಗೆ ಹಲವರಿಂದ ಸನ್ಮಾನಗಳನ್ನು ಪಡೆದುಕೊಂಡಿದ್ದಾರೆ. ಇವರ ಅಭಿನಯ ಕಂಡು ಯಕ್ಷಗಾನವಿದ್ದರೆ ಅದರಲ್ಲಿ ನೀವು ಇರ್ತೀರಾ ಅಲ್ವಾ ಎಂದು ಕೇಳುವ ಅಭಿಮಾನಿಗಳ ಸಂಖ್ಯೆಯೇ ಅವರ ಸಾಧನೆಯ ಸಾಕ್ಷಿ. ಭಾಗವತರಾಗುವುದು ಅವರ ಮುಂದಿನ ಗುರಿಯಾಗಿತ್ತು. ನರಹರಿ ಮಾಸ್ಟರ್ ಜೊತೆ ರಾಮಾಯಣ ವಾಚನದ ಮೂಲಕ ರಾಗ ಮತ್ತು ಶ್ರುತಿ ತಿಳಿದುಕೊಂಡರು. ರಾಗಗಳ ಹೆಸರೇ ತಿಳಿಯದಿದ್ದರೂ ಅವರ ಗಾಯನ ಶ್ರೋತೃಗಳಿಗೆ ಇಂಪು ತರುತ್ತಿತ್ತು. ನೇರವಾಗಿ ಭಾಗವತಿಕೆಯನ್ನು ಕಲಿಯದಿದ್ದರೂ ಅವರ ಪ್ರಪಂಚದಲ್ಲಿ ಗುರುತಿಸಿಕೊಂಡ ಶ್ರದ್ಧೆಯಿಂದ ಹರಿದ ಭಾಗವತಿಕೆ ಹಲವಾರು ಅಭಿಮಾನಿಗಳ ಮನಗೆದ್ದಿತ್ತು.
ಅನಿವಾರ್ಯ ಸಂದರ್ಭಗಳಲ್ಲಿ ಸಂಗೀತ ಭಾಗವತರಾಗಿ ಮೇಳಗಳಿಗೆ ಹೋಗುತ್ತಿದ್ದರು. ಯಕ್ಷಗಾನವೇ ತಮ್ಮ ದೇವರು ಎಂಬ ಭಾವನೆ ಇಟ್ಟುಕೊಂಡ ಇವರು ಅರಿಯದೆ ಯಕ್ಷಗಾನದ ವೇಷಭೂಷಣಗಳಿಗೋ ಟೆಂಟಿಗೋ ಮೆಟ್ಟಿದಾಗ ತಕ್ಷಣ ಕೈಮುಗಿದು ನಮಸ್ಕರಿಸುವ ಶಿಷ್ಟಾಚಾರವನ್ನು ಅನುಸರಿಸುತ್ತಿದ್ದರು. ಆದರೆ ಬದುಕು ನಿಭಾಯಿಸಲು ಸುಲಭವಾಗಲಿಲ್ಲ. ತಂದೆ ಅನಾರೋಗ್ಯದಿಂದ ತೀರಿ ಹೋದರು. ಮನೆಯ ಜವಾಬ್ದಾರಿಗಳು ಇವರ ಮೇಲೆ ಬಂತು. ನಂತರ ತಂಗಿಯು ಅನಾರೋಗ್ಯದಿಂದ ತೀರಿ ಹೋದಳು. ಅಕ್ಕ ಬೆಂಕಿಯ ದುರಂತಕ್ಕೆ ಒಳಗಾದರು. ಒಂದಾದ ಮೇಲೆ ಒಂದು ಸಮಸ್ಯೆ. ನಂತರ ರಾಮಕೃಷ್ಣ ಅಣ್ಣ ಆಯತಪ್ಪಿ ಬಾವಿಗೆ ಬಿದ್ದರು. ರಾಮಕೃಷ್ಣ ಅಣ್ಣನಿಗೆ ಬೈಕ್ ಅಪಘಾತವಾಯಿತು. ಅವರು ದೈಹಿಕ ಮಾನಸಿಕ ಅನಾರೋಗ್ಯಕ್ಕೆ ಒಳಗಾದರು. ಮದುವೆಯ ಕನಸು ಕೂಡ ಕಣ್ಮರೆಯಾಯಿತು. ಹುಡುಗಿ ಇದ್ದರೂ ಪರಿಸ್ಥಿತಿಯ ಕಾರಣದಿಂದ ಆ ಸಂಬಂಧಗಳು ಸಾಧ್ಯವಿಲ್ಲದಾಯಿತು. ಯಕ್ಷಗಾನದ ಕೆಲವು ಅವಕಾಶಗಳನ್ನೇ ಕೈಬಿಟ್ಟರು. ಈ ವೈಯಕ್ತಿಕ ಬೇಸರದಿಂದ ನಂಬಿದ ಉದ್ಯೋಗಕ್ಕೂ ಹೋಗಲು ಮನಸ್ಸು ಒಪ್ಪಲಿಲ್ಲ. ಹಲವರ ಪ್ರಶ್ನೆಗಳು, ಮದುವೆಯಾಗಿದೆಯಾ, ಮಕ್ಕಳೆಷ್ಟು ಎಂಬ ಅನೌಪಚಾರಿಕ ಪ್ರಶ್ನೆಗಳು ಅವರಲ್ಲಿದ್ದ ನೋವನ್ನು ಮತ್ತಷ್ಟು ಗಾಢ ಮಾಡಿತು. ಅವರ ನೋವು ಹೊರಗಿನ ನಗುವಿನಿಂದ ಅರಳುವ ಮುಖದಲ್ಲಿ ಕಾಣಸಿಗದು. ಅವರು ಶ್ರೀಮಂತ ವ್ಯಕ್ತಿಯಂತೆ ಕಾಣಬಹುದು, ಮುದ್ದಾಗಿ ಮಾತನಾಡುತ್ತಾರೆ, ತಮಾಷೆಯೂ ತೋರಿಸುತ್ತಾರೆ. ಆದರೆ ಅವರ ಹೃದಯದಲ್ಲಿ ಉಳಿದಿರುವ ನೋವುಗಳ ಅರಿವು ಬಹುಮಂದಿಗೆ ಗೊತ್ತೇ ಇಲ್ಲ. ತಮ್ಮ ಬೆರಳೆಣಿಕೆಯಷ್ಟೇ ಆತ್ಮೀಯರೊಡನೆ ಮಾತ್ರ ತಮ್ಮ ನೋವನ್ನು ಹಂಚಿಕೊಳ್ಳುತ್ತಾರೆ. ಅನೇಕ ಬಾರಿ ಮೇಳದಿಂದ ಆಹ್ವಾನ ಬಂದರೂ ದೇಹ ಮನಸ್ಸು ಒಪ್ಪಲಿಲ್ಲ. ಜೀವನವೇ ತೊರೆದು ಬಿಡುವಷ್ಟು ನೋವು. ಆದರೂ ಅವರು ಸಂಪೂರ್ಣವಾಗಿ ದೂರವಾಗಲಿಲ್ಲ. ಚಿಕ್ಕದಾಗಿ ರಾಮಾಯಣ ಪಾರಾಯಣ ಆರಂಭಿಸಿದರು. ಇಂದಿಗೂ ಅಂಬಿಲಡ್ಕದ ಶ್ರೀರಾಮ ಭಜನಾ ಮಂದಿರದಲ್ಲಿ ಅವರು 10 ವರ್ಷಗಳಿಂದ ರಾಮಾಯಣ ವಾಚಿಸುತ್ತಿದ್ದಾರೆ. ನಾಯ್ಕಾಪು, ಕಳತ್ತೂರು, ಕಿದೂರು, ಬಂಬ್ರಾಣ, ಇಚ್ಲಂಪಾಡಿಯಂತಹ ಸ್ಥಳಗಳಲ್ಲಿ ಸಕ್ರಿಯರಾಗಿದ್ದಾರೆ. ಈಗ ದಿನಾನು ಕೂಲಿ ಕೆಲಸದ ಮೂಲಕ ಬದುಕು ಸಾಗಿಸುತ್ತಿದ್ದಾರೆ. ಶಾರೀರಿಕವಾಗಿ ಮಾನಸಿಕವಾಗಿ ಸದೃಢರಿರುವ ಯುವಕರು ತಮ್ಮ ಧರ್ಮ ಸಂಸ್ಕೃತಿಗೆ ತಲೆಕೊಡುವುದಿಲ್ಲ ಅನ್ನುವುದು ಇವರಿಗೆ ನೋವಿನ ಸಂಗತಿ. ಆದರೆ ಇವರು ಎಲ್ಲ ಕಷ್ಟಗಳ ಮಧ್ಯೆಯೂ ಮನಸ್ಸಿನಲ್ಲಿ ಜೀವನ ಇನ್ನು ಸಾಕು ಅನಿಸಿದರೂ ಸಮಾಜಕ್ಕೆ ಪ್ರೇರಣೆಯ ಉದಾಹರಣೆಯಾಗಿದ್ದಾರೆ. ಇವರು ಸತ್ಯವಾಗಿಯೂ ಜೀವಂತ ದೀಪವೊಂದು, ನೋವಿನ ಮೆರುಗು ಕೊಡುವ ದ್ವಂದ್ವದೊಳಗಿನ ಶ್ರದ್ಧೆಯ ಸಂಕೇತ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಎಲ್ಲರಿಗೂ ಹಂಚಿ ಮತ್ತು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.